ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕಂತ ನಮ್ಮ ಒಂದು
ಫೋಟೋ.
ನಮ್ಮ ಗುರುಗಳಾದ ಶ್ರೀ ಶ್ರೀ ಕಾಯಕ ಯೋಗಿ ಶಿವಶರಣ ನುಲಿ ಚಂದಯ್ಯನವರ 918ನೇ ಜಯಂತಿ ಮಹೋತ್ಸವ. ಆದ್ದರಿಂದ ನಮ್ಮ ಕುಲಬಾಂಧವರು, ಕೊರಚ, ಕೊರ್ಮ ಎರಡು ಸಮುದಾಯಗಳ ಕುಲಬಾಂಧವರು ಎಲ್ಲರೂ ಸೇರಿ ನಾವೊಂದು ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ನಾವು ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರಾಗಿದ್ದೇವೆ. ಆದ್ದರಿಂದ ನಾವು ಅತಿ ವಿಜೃಂಭಣೆಯಿಂದ ಮಾಡೋಕ್ಕಾಗಲಿಲ್ಲ. ನಾವು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನುಲಿ ಚಂದಯ್ಯ ಅವರು ಅಂತಂದರೆ 1107ರಲ್ಲಿ ಜನಿಸಿದ ಅವರು ವಿಜಯಪುರ ಜಿಲ್ಲೆಯ ಶಿವಣಗಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಶಿವಣಿಗೆ ಎಂಬ ಗ್ರಾಮದಲ್ಲಿ ಜನಿಸಿದ ಅವರು ಬಸವ ಕಲ್ಯಾಣದಲ್ಲಿ ಹೋಗಿ ಶ್ರೀ ಬಸವಣ್ಣನವರ ಅನುಯಾಯಿಗಳಾಗಿ ಅವರ ಜೊತೆಯಲ್ಲಿ ಒಡನಾಟ ಇಟ್ಟುಕೊಂಡು ಅವರು ಜನರಿಗೆ, ಜನಸಮುದಾಯದವರು, ಬರೀ ಕೊರಚ ಕೊರಮರಿಗೆ ಎಲ್ಲ, ಎಲ್ಲ ಜನಸಮುದಾಯದವರಿಗೆ ನೀಡಿರುವ ಮಾರ್ಗದರ್ಶನ ಏನಂತಂದರೆ ಕಾಯಕವೇ ಕೈಲಾಸ ಅಂತ. ಯಾರು ಕಾಯಕವನ್ನು ನಂಬಿಕೊಂಡು ವೃತ್ತಿಯನ್ನು ಮಾಡುತ್ತಾರೋ ಅವರು ಕೈಲಾಸವನ್ನು ನೋಡಬೇಕಂತ ಅವರ ಆಶಯ. ಅವರ ಆ ದಾಸೋಹ ಅವರ ವೃತ್ತಿ ಏನಪ್ಪ ಅಂತಂದರೆ ಹಗ್ಗ ನೇಯುವುದು. ಹಗ್ಗ ನೇಯುವ ವೃತ್ತಿಯಿಂದ ಅದರಲ್ಲಿ ಬಂದ ಸಂಪಾದನೆಯಿಂದ ಜನರಿಗೆ ದಾಸೋಹವನ್ನು ನೀಡುತ್ತಾ ಎಲ್ರಿಗೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಆದ್ದರಿಂದ ಅವರ ಜಯಂತಿಯನ್ನು ಈ ಕಳೆದ ಸರ್ಕಾರ 3 ವರ್ಷಕ್ಕೆ ಮುಂಚೆ ಆಚರಣೆಗೆ ತಂದಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ಕೂಡಿ ಕೆಜಿಎಫ್ ತಾಲೂಕಿನಿಂದ ಹೊರಡ್ತಾ ಇದ್ದೀವಿ. ಕೆಜಿಎಫ್ ತಾಲೂಕಿನಿಂದ ಹೋಗಿ ಕೋಲಾರದಲ್ಲಿ ನಮ್ಮ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ. ಅಲ್ಲಿ DC ಸಾಹೇಬರು, MP, MLA ಅವರು ಎಲ್ಲರೂ ಬರ್ತಾ ಇದ್ದಾರೆ. ಆದರೆ ನಮ್ಮ ದುರದೃಷ್ಟ, ಈ ತಾಲೂಕಿನಲ್ಲಿ MLA ಅವರು ನಮ್ಮ ಸ್ಪಂದನೆ ಮಾಡ್ತಾ ಇಲ್ಲ. ನಮ್ಮ ಸಮುದಾಯ ಬೇಡ ಅಂದ್ಕೊಂಡಿದ್ದಾರೆ. ಕೊರಚ ಸಮುದಾಯ ಅಲ್ಪಸಂಖ್ಯಾತರು, ಅವ್ರು ಬೇಕಾಗಿಲ್ಲ ಅಂದ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಅವರು ಅನುಭವಿಸಬೇಕಾಗುತ್ತೆ.
ಸರ್, ಇವಾಗ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಿಮ್ಮ ಸಮುದಾಯ ಹಿಂದುಳಿದೆ ಅಂತ ಹೇಳಿ ಒಂದಿದೆ. ಸೊ ಮುಂಬರುವ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳ ಸಂದರ್ಭದಲ್ಲಿ ಈ ಮೀಸಲಾತಿಯಲ್ಲಿ ನಿಮಗೂ ಸಹ ಒಂದು ಸ್ಥಾನಮಾನನ ಕಲ್ಪಿಸೋದ್ರಲ್ಲಿ ಸರ್ಕಾರ
ನಾವು ಅಲ್ಪಸಂಖ್ಯಾತರಿದ್ದೇವೆ, ಅದರಿಂದ ಎಲ್ಲರೂ ಕೂಡ ಕಡೆಗಣಿಸ್ತಾ ಇದ್ದಾರೆ. ಸರ್ಕಾರದಲ್ಲಿ ಇರುವ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಆದರೆ ಗೆಲ್ಲಲಿಕ್ಕೆ ಒಂದು ಓಟು ಕೂಡ ಸಾಕು, ಒಂದು ಓಟು ಕೂಡ ಮುಖ್ಯ ಇದೆ. ಆದರೆ ನಾವು ಅಲ್ಪಸಂಖ್ಯಾತರ ಅಂತ ಹೇಳ್ಬಿಟ್ಟು ಅವರು ನಮ್ಮನ್ನು ಹಿಂದಕ್ಕೆ ತಳ್ತಾ ಇದ್ದಾರೆ. ಅದರ ಪರಿಣಾಮ ಅವರು ಅನುಭವಿಸ್ತಾರೆ. ಅದೇ ರೀತಿಯಾಗಿ ತಾಲೂಕು ಆಡಳಿತ ಏನಿದೆ, ತಾಲೂಕು ಆಡಳಿತ ಕೂಡ ನಮ್ಗೆ ಯಾರಿಗೂ ಸ್ಪಂದಿಸ್ತಾ ಇಲ್ಲ. ಯಾವುದೇ ಪಂಚಾಯತ್ಗಳಲ್ಲಿ ಕೂಡ ನಮ್ಮ ಕಾರ್ಯಕ್ರಮ ಮಾಡಿಲ್ಲ. ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ನಮ್ಮ ನುಲಿಯ ಚಂದಯ್ಯರವರ ಜಯಂತಿಯನ್ನು ಯಾರಿಗೂ ಆಚರಣೆ ಮಾಡ್ತಾ ಇಲ್ಲ. ಆದ್ದರಿಂದ ನಮ್ಮ ತಾಲೂಕು ಆಡಳಿತಾಧಿಕಾರಿ ಮತ್ತು ನಮ್ಮ ಶಾಸಕರಿಗೆ ಕೂಡ ನಾವು ಇದ್ರ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ. ನಮ್ಮ ಸಮುದಾಯ ಹಿಂದೆ ಉಳಿದಿದೆ. ನಾವು ಶೈಕ್ಷಣಿಕವಾಗಿ ಹಿಂದೆ ಉಳಿದಿದ್ದೀವಿ, ರಾಜಕೀಯವಾಗಿ ಇಲ್ಲವೇ ಇಲ್ಲ. ಎಲ್ಲ ಇವಾಗ ಏನಾಗಿದೆ ಅಂತಂದರೆ ಎಲ್ಲ ಗುಂಪುಗಾರಿಕೆ ಆಗಿದೆ. ಅವರವ್ರ ಜನಾಂಗದವರು ಅವರು ಒಗ್ಗೂಡಿಸ್ಕೊಂಡು, ಯಾರು ದೊಡ್ಡ ಸಮುದಾಯ ಇದೆ ಅವರವರು ಗುಂಪು ಕಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ನಮ್ಮ ಇದರಲ್ಲಿ ನಾವು ಅಲ್ಪಸಂಖ್ಯಾತರಿದ್ದೇವೆ. ನಾವು ನೀವು ನೋಡ್ತಾ ಇದ್ದೀರಲ್ಲ ಇವಾಗ ಯಾವ ಥರ ಬಂದಿದ್ದಾರೆ ಅಂತ. ಇಲ್ಲಿಂದ ಊರುಗಳಿಂದ ಕೆಜಿಎಫ್ ಬರುವ ಕೂಡ ಅವ್ರಿಗೆ ತೊಂದರೆ ಇದೆ, ಪಾಪ ಅಷ್ಟು ಹಿಂದೆ ಉಳಿದಿದ್ದಾರೆ. ಆದ್ದರಿಂದ ಸರ್ಕಾರದವರು ಎಚ್ಚೆತ್ಕೊಂಡು ನಮ್ಮನ್ನು ಇನ್ನೊಂದು ಏನಂತಂದರೆ ಜನರಲ್ ಸೇರಿಸ್ಬೇಕು ಅಂತ ಇದ್ದಾರೆ. SC ಇಂದ ತೆಗೆದು ಜನರಲ್ಗೆ ಹಾಕಬೇಕು, ಅವ್ರು ಟಚಬಲ್ಸು ಅದು ಇದು ಅಂತ ಹೇಳ್ತಾರೆ. ಆದರೆ ನಮ್ಮ ಸಮುದಾಯ ತುಂಬ ಹಿಂದೆ ಉಳಿದಿದೆ. ಅದನ್ನು ಸರ್ಕಾರ ಪರಿಗಣಿಸಬೇಕು. ನಮ್ಮ ಶೈಕ್ಷಣಿಕವಾಗಿ ನಾವು ಮುಂದೆ ಬರಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಈ ದಿವಸ ಕೂಡ ಕೋಲಾರ ಜಿಲ್ಲೆಯ ಕನ್ನಡ ಸುವರ್ಣ ಭವನದಲ್ಲಿ ಮೀಟಿಂಗ್ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕೂಡ DC ಸಾಹೇಬರು ಭಾಗವಹಿಸ್ತಾರೆ. ಇದ್ರ ಬಗ್ಗೆ ಮಾತಾಡಬೇಕು.
MLAಗೆ ಇನ್ವಿಟೇಷನ್ ಕೊಟ್ಟಿದ್ದೀರಾ? ಅವ್ರು ಇನ್ವೈಟ್ ಮಾಡಿದ್ದೀರಾ?
ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ.
ಅವ್ರು ಏನು ಹೇಳಿದ್ರು ನಿಮಗೆ?
MLA ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ದೀವಿ, ಆದರೆ ಅವ್ರು ಸ್ಪಂದಿಸ್ತಾ ಇಲ್ಲ.
ಬರ್ತೀನಿ ಅಂತ ಹೇಳಿದ್ರು.
ಪೂರ್ವಭಾವಿ ಸಭೆ ಇತ್ತಲ್ಲ ಮೊನ್ನೆ ನೀವು.
ಏನೋ ಕೆಲವು ಕಾರಣಗಳಿಂದ ಅವ್ರಿಗೇನೋ ಇದಿದೆಯೇನೋ, ಬೇರೆ ಬೇರೆ ಕೆಲಸಗಳಿದೆಯೇನೋ, ಅವ್ರು ಬಂದಿಲ್ಲ ಅಷ್ಟೇ.
ಸರ್, ಈಗ ನೀವು ನಮ್ಮ ತಾಲೂಕಲ್ಲಿ ಎಲ್ಲ ಪಕ್ಷಗಳಿಗೂ, ಕಾಂಗ್ರೆಸ್ಸು, BJP, JDS ಯಾವುದೇ ಇರ್ಬೋದು, ನೀವು ಅಲ್ಪಸಂಖ್ಯಾತ ಆಗಿರೋದ್ರಿಂದ ಈ ಭಾಗದಲ್ಲಿ ಹೇಳ್ತಾ ಇದ್ದೀರಾ ನೀವು.
ಕೊಡೋದು ಕೊಟ್ಟಿದ್ದೀವಿ ನಾವು. ಹೌದು,
ಸೊ ಅದರಿಂದ ಮುಂಬರುವ ಚುನಾವಣೆಯಲ್ಲಿ ನಿಮಗೆ ನಿಮ್ಮ ಸಮುದಾಯಕ್ಕೂ ಎರಡು ಸೀಟು ಮೀಸಲಾತಿಲಿ ಕೊಡಬೇಕು ಹಾಗೆ ಅಂತೇಳಿ ನೀವು ಆಗ್ರಹ ಪಡಿಸ್ತೀರಾ ಎಲ್ಲ ಪಕ್ಷಗಳಿಗೂ?
ನಾವು ಎಲ್ಲ ಪಕ್ಷಗಳು ಅಂದರೆ ಸ್ಥಳೀಯ ಶಾಸಕರಲ್ಲಿ ಮನವಿ ಮಾಡ್ತೀವಿ. ನಮ್ಮ ಜನಕ್ಕೆ ತಾಲೂಕ್ ಪಂಚಾಯತಿ ಇಲ್ಲ ಜಿಲ್ಲಾ ಪಂಚಾಯತಿ SC category ಬಂದಾಗ ನಮ್ಮ ಕಮ್ಯುನಿಟಿಗೂ ನೀವು ಸಹಾಯ ಮಾಡಬೇಕು. ಯಾವುದಾದ್ರೂ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಗೆ ನಮಗೂ ತಮ್ಮ ಪಕ್ಷದಲ್ಲಿ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತೀವಿ. ಮತ್ತೆ ಅವ್ರ ಇಷ್ಟ, ಅವ್ರೇನು ನಿರ್ಣಯ ತಗೊಂಡ್ರೆ ಅವರು ಸಂಬಂಧ ಪಟ್ಟಿದ್ದು.
ನೀವು ಬರೀ ಕೆಜಿಎಫ್ ತಾಲೂಕ್ ಮಾತಾಡ್ತಾ ಇದ್ದೀರಾ, ಅವ್ರು ಕೇಳ್ತಾ ಇರೋದು ವಿಧಾನಸಭಾ ಚುನಾವಣೆ.
ಅಲ್ಲ, ಇಲ್ಲ ಇಲ್ಲ, ತಾಲೂಕೆ ಬಿಡು, ತಾಲೂಕೆ ಬಿಡು, ಸಾಕು, ತಾಲೂಕೆ ಇಲ್ಲವೇ.
ಇಲ್ಲ ಇಲ್ಲ ಇಲ್ಲ, ತಾಲೂಕ್ ಮಾತ್ರ ನಾವು ಮಾತಾಡ್ತಾ ಇರೋದು ನಮ್ಮ ತಾಲೂಕ್ ಬಗ್ಗೆನೆ.
ಓಕೆ, ಇರಿ.
ನಾವು.
ನಮ್ಮನ್ನು ಎಲ್ಲ ವಿಚಾರದಲ್ಲಿನೂ ಪ್ರಶ್ನೆ ಮಾಡಲಿಕ್ಕೆ ಬಂದಿದ್ದೀರಾ, ತುಂಬ ಸಂತೋಷ.
ಜೋರ್ಗ ಮಾತಾಡಿ.
ನಾವು ನಮ್ಮ ಜನಸಂಖ್ಯೆ ಅಧ್ಯಕ್ಷರು ಹೇಳ್ದಂಗೆ ತುಂಬ ಹಿಂದುಳಿದಿದ್ದೀವಿ, ಹಿಂದುಳಿದ ಭಾಗ ಆಗಿದೆ.
ಕೆಜಿಎಫ್ వస్తాను, ಕೆಜಿಎಫ್ ಆಯ పొద్దు
ಶಾಸಕರಲ್ಲಿ ಮನವಿ ಮಾಡಿದ್ವಿ, ಹೋದ ವರ್ಷನೂ ಮನವಿ ಮಾಡಿದ್ವಿ, ಅದಕ್ಕೆ ಮುಂಚೆನೂ ಮನವಿ ಮಾಡಿದ್ವಿ. ಅವರ ಗಮನಕ್ಕೆ ಯಾವುದೇ ವಿಚಾರ ತರದಿರ ಏನು ಕೆಲಸನೂ ನಾವು ಮಾಡಿಲ್ಲ.
వద్దు వద్దు వద్దు, బయలుదేరదు. వద్దు వద్దు, పోతండ పోతండ.
ಪೂರ್ವಭಾವಿ ಸಭೆಯಲ್ಲೂ ಕೂಡ ಅವರು ಭಾಗವಹಿಸಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಅವರು ವ್ಯವಸ್ಥಿತವಾಗಿ ಸುತ್ತೋಲೆ ಮುಖಾಂತರ ಎಲ್ರಿಗೂ ಕೂಡ ಸುದ್ದಿ ಮುಟ್ಟಿಸಿದ್ದಾರೆ. ಕಾರಣಾಂತರಗಳಿಂದ ಯಾಕೋ ಗೊತ್ತಿಲ್ಲ, ನಮ್ಮ ಸಮುದಾಯವನ್ನು ಒಂದಷ್ಟು ಹಿಂದೆನೇ ನೋಡ್ತಾ ಇದ್ದಾರೆ ಅಂತ ನನಗೆ ಎಲ್ಲೋ ಒಂದು ಜಾಗದಲ್ಲಿ ತುಂಬ ನೋವು ಉಂಟಾಗ್ತಾ ಇದೆ. ಎಲ್ಲ ವಿಚಾರದಲ್ಲೂ ಕೂಡ ಸ್ವಲ್ಪ ಹಿಂದೆ ಉಳಿದಿದ್ದೀವಿ ನಾವು. ಈ ರೀತಿ ನಮ್ಮನ್ನು ಕೈ ಬಿಡಬಾರದು. ಶಾಸಕರಲ್ಲಿ ಹೆಚ್ಚು ಹೆಚ್ಚು ಮನವಿ. ನಾವು ತುಂಬ ಹತ್ತಿರದಲ್ಲಿರ್ತಕ್ಕಂಥವ್ರು. ಶಾಸಕರನ್ನ ಅವರು ಮನೆಯಲ್ಲಿ ಹೋಗಿ ನಾವು ಎಲ್ಲರೂ ಕೂಡ ಡಿಮ್ಯಾಂಡ್ ಮಾಡಿ ನಮ್ಮ ಶಾಸಕರು KH Muniyappa ಸಾಹೇಬ್ರ ಮನೆಯಲ್ಲೇ ನಮಗೆ ಕಾರ್ಯಕರ್ತರು ಆಗಬೇಕು, ಈ KGF ತಾಲೂಕಿಗೆ ಸದಸ್ಯರು ಆಗಬೇಕು, MLA ಸದಸ್ಯರು ಆಗಬೇಕು ಅಂತೇಳಿ ಬೇಡಿಕೆ ಇಟ್ಟು ನಾವೆಲ್ಲ ಕೂಡ ಮನಸ ಇಚ್ಛೆಯಿಂದ ಹೃದಯಪೂರ್ವಕವಾಗಿ ನಾವು ಅವ್ರನ್ನ ಕರೆತಂದ್ವಿ. ಜೊತೆ ಜೊತೆಯಲ್ಲಿದ್ದು ನಾವು ಇವತ್ತವರೆಗೂ ಕೂಡ ಅಂದಿನಿಂದ ಇಂದಿನವರೆಗೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಒಂದಷ್ಟು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಇನ್ನೊಂದಷ್ಟು ಹೆಚ್ಚಿನ ಸೂಚನೆ ನೀಡಬೇಕು. ಅವರು ನಮ್ಮ ಜನಾಂಗ ತುಂಬ ಹಿಂದೆ ಉಳಿದಿದ್ದೀವಿ. ಅದೇ ಥರ ಯಾವುದೇ ಒಂದು ಎಜುಕೇಷನ್ ಆಗಿರ್ಬೋದು, ಕಾನೂನು ಚೌಕಟ್ಟಲ್ಲಿ ಎಷ್ಟೋ ಜಾಗದಲ್ಲಿ ಎಷ್ಟೋ ಎಫೆಕ್ಟ್ಗಳು ಆಗ್ತಾನೆ ಬರ್ತಾ ಇದ್ದಾವೆ. ಅದಕ್ಕೆಲ್ಲ ಕೂಡ ಒಂದಷ್ಟು ಹೆಚ್ಚಿನ ಮಾನ್ಯತೆಯನ್ನು ನೀಡಬೇಕು ಶಾಸಕರು ಈ ತಾಲೂಕು ಮಟ್ಟದಲ್ಲಿ. ನಾವೆಲ್ಲರೂ ಕೂಡ ಅವ್ರ ಜೊತೆ ಜೊತೆಯಲ್ಲೇ ಇರ್ತಾ ಇದ್ದೀವಿ, ಇವಾಗಲೂ ಕೂಡ ಇದ್ದೀವಿ. ಅದೇ ರೀತಿ ನಮ್ಮ ಜನಾಂಗಕ್ಕೆ ಹೆಚ್ಚು ಹಿಂದುಳಿದಿದ್ದರಿಂದ ಅವ್ರಿಗೆ ಹೆಚ್ಚಿನ ಸರ್ಕಾರದ ಸೌಲಭ್ಯಗಳು ಬೇಕಾಗಿದೆ.
ಆ ಸರ್ಕಾರದ ಸೌಲಭ್ಯಗಳನ್ನು ಶಾಸಕರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಗಿರ್ಬೋದು, ಜಿಲ್ಲಾ ಮಟ್ಟದಿಂದ ಆಗಿರ್ಬೋದು, ಇದೆಲ್ಲ ಕೂಡ ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು. ನುಲಿಯ ಚಂದಯ್ಯನವರು 12ನೇ ಶತಮಾನದಲ್ಲಿ ಹುಟ್ಟಿದವರು, ಬಸವಣ್ಣನವರ ಸಮಕಾಲೀನವರು. ಇವರು ಶಿವನಗೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಬಂದು ಹಗ್ಗವನ್ನು ನೇಯುವ ಅವರು ಕಾಯಕ ಯೋಗಿ, ಕಾಯಕವೇ ಅವರ ಕೈಲಾಸ ಅಂತ ಹೇಳ್ತಕ್ಕಂಥ ಬರ್ತಕ್ಕಂಥ ವಿದ್ಯೆಯನ್ನು ಮಾಡ್ಕೊಂಡು ಬಂದು ಅದರಲ್ಲಿ ಸಂಪಾದನೆ ಮಾಡಿದಂಥ ಹಣವನ್ನು ಅರ್ಧ ಭಾಗ ಸಂಸಾರಕ್ಕೆ ಉಳಿಸ್ಕೊಂಡು ಅರ್ಧ ಭಾಗವನ್ನು ಆ ಕಾಲಘಟ್ಟದಲ್ಲಿ ಎಲ್ಲ ಜನಾಂಗಕ್ಕೆ ಸಮಪಾಲು ಸಮಬಾಳು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅನ್ನದಾಸೋಹವನ್ನು ಮಾಡ್ಕೊಂಡು ಬಂದಂಥ ಮಹಾನ್ ವ್ಯಕ್ತಿ ಶಿವಶರಣ ನುಲಿಯ ಚಂದಯ್ಯನವರು. ಅಂತ ಮಾನವರನ್ನು ಬಿಜಾಪುರ ಜಿಲ್ಲೆಯಲ್ಲಿ ಬಹಳ ಅದ್ಧೂರಿಯಿಂದ ಅವರ ಆಚರಣೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿಗೂ ಕೂಡ ಎಲ್ಲ ರಾಜಕೀಯ ಪಕ್ಷದಲ್ಲಿ ಎಲ್ಲ ಅಂಗದಲ್ಲಿ ಕೂಡ ಎಲ್ರಿಗೂ ಗೊತ್ತಿದೆ ಈ ವಿಚಾರ. ಇವತ್ತು 3 ವರ್ಷಗಳಿಂದ ಹಿಂಭಾಗದಿಂದ ಸರ್ಕಾರ ಮಾನ್ಯತೆ ಮಾಡಿದೆ, ಸರ್ಕಾರ ಆಜ್ಞೆ ಮಾಡಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಆಗಿರ್ಬೋದು, ಪ್ರಾಮಾಣಿಕವಾಗಿ ಅವರ ಶ್ರೀ ಶ್ರೀ ಕಾಯಕಯೋಗಿ ಶಿವಶರಣ ನುಲಿ ಚಂದಯ್ಯನವರ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಆಫೀಸ್ಗಳಲ್ಲಿ ಮಾಡಬೇಕಂತೇಳಿ ಆಜ್ಞೆ ಮಾಡಿದ್ದಾರೆ. ಇದೆಲ್ಲ ಕೂಡ ವ್ಯವಸ್ಥಿತವಾಗಿ ಸರ್ಕಾರ ಇನ್ನಷ್ಟು ಎಚ್ಚೆತ್ತುಕೊಂಡು ನಮ್ಮ ಜನಾಂಗದ ಬಗ್ಗೆ ಕರುಣೆ ತೋರಿಸಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತೇಳಿ, ಎಲ್ಲ ರಂಗದಲ್ಲಿ ಕೂಡ ಆದ್ಯತೆಯನ್ನು ಕೊಡಬೇಕಂತೇಳಿ ಮತ್ತೆ ಮತ್ತೆ ನಾವು ಕೇಳಿಕೊಳ್ಳುತ್ತೇವೆ.